Hi hello, welcome back to Shree Arya YouTube channel. ಸಮಸ್ತ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ನೋಡಿ, ನಾನು ಬ್ಯಾಕ್ ವಿಡಿಯೋದಲ್ಲಿ ಹಾಕಿದ್ದೆ ನನ್ನ ಅಣ್ಣನ ಮನೆ ಫಂಕ್ಷನ್ದು ಪ್ರಿಪ್ರೇಷನ್ ಹೇಗೆ ಮಾಡ್ತಿದ್ದಾರೆ ಅಂತ. ಸೊ ಇದು ಫಂಕ್ಷನ್ ದಿನ ನೋಡಿ, ನನ್ನ ಅಣ್ಣನ ಮಗಳದ್ದು ಫಂಕ್ಷನ್ನು. ಸೊ ಈ ಕಡೆ ನನ್ನ ಅತ್ತಿಗೆ ಅಮ್ಮನ ಮನೆ ಕಡೆಯವರು ಎಲ್ಲ ತಟ್ಟೆನ ಜೋಡಿಸ್ತಾ ಇದ್ದಾರೆ. ನೋಡಿ ಯಾವ ರೀತಿ ಜೋಡಿಸಿದ್ದಾರೆ, ಏನೇನಿದೆ ಅಂತ ಎಲ್ಲ ಕಾಣಿಸ್ತಾ ಇದೆ. ಇದು ನನ್ನ ಅತ್ತಿಗೆ ಅಮ್ಮನ ಮನೆ ಕಡೆಯವರು. ಸೊ ಇದು ಬಂದು ನನ್ನ ದೊಡ್ಡಮ್ಮ ಇದ್ದಾರಲ್ಲ, ನನ್ನ ಅಣ್ಣನ ಅಮ್ಮ ಅವ್ರದ್ದು ಇದು, ನಮ್ಮ ಮನೆಯವ್ರದ್ದು ಇದು ಈ ತಟ್ಟೆ ಎಲ್ಲ. ಸೊ ಅವರು ಇಡಬೇಕು, ನಾವು ಇಡಬೇಕು ಶಾಸ್ತ್ರಕ್ಕೆ. ನೋಡಿ, ಇದು ನಮ್ಮ ದೊಡ್ಡಮ್ಮನ ಮನೆಯಲ್ಲಿ ಮಾಡಿದ್ದು, ನನ್ನ ಅಣ್ಣನ ಮನೆಯಲ್ಲಿ ತುಂಬ ಚೆನ್ನಾಗಿ ಮಾಡಿದರು ಫ್ರೆಂಡ್ಸ್. ಸೊ ಇದು ಬೆಳಗ್ಗೆ ಟಿಫನ್ನು, ಅಲ್ಲಿ ಅವರು ಜೋಡಿಸ್ತಾಯಿದ್ರು, ಮತ್ತು ಇಲ್ಲಿ ಟಿಫನ್ ನಡೀತಾ ಇತ್ತು. ತುಂಬ ಚೆನ್ನಾಗೆಲ್ಲ ಆಯಿತು ಫ್ರೆಂಡ್ಸ್. ನೆಕ್ಸ್ಟು ಫಂಕ್ಷನ್ನು ಸ್ಟಾರ್ಟ್ ಆಯಿತು ನೋಡಿ ಇಲ್ಲಿ ವಿಡಿಯೋದಲ್ಲಿ. ಸೊ ನಾನು ಯಾರನ್ನು ಕ್ಯಾಪ್ಚರ್ನ ಮಾಡೋಕ್ಕೋಗಿಲ್ಲ. ಧನ್ಯಶ್ರೀ ಅಂತ ನನ್ನ ಅಣ್ಣನ ಮಗಳು, ಅದನ್ನು ಫ್ರೆಂಡ್ಸ್ ನಾನೇ ಮಾಡಿದ್ದು. ಶಾರ್ಟ್ಸ್ಗೂ ಕೂಡ ಹಾಕಿದ್ದೀನಿ ಕೊಬ್ಬರಿನಲ್ಲಿ. ನೋಡಿ, ಕೊಬ್ಬರಿ ಎಲ್ಲ ರೆಡಿ ಮಾಡಿದರು, ಬಟ್ ನೇಮ್ ಎಲ್ಲ ಮಾಡಿದ್ದು ನಾನು. ಸೊ ಇಲ್ಲೆಲ್ಲರೂ ಇದ್ದರು, ಅಲ್ಲಿ ನಾನು ಇದ್ದೀನಿ. ಇವರೆಲ್ಲ ನನಗೆ ವೀಡಿಯೋ ಮಾಡೋದಕ್ಕೆ ಸುಮ್ಮನೆ ಕಾಮಿಡಿ ಮಾಡ್ತಿದ್ರು, ಹಾಗೆ ಹೀಗೆ ಹಾಗೆ ಅಂತ. ಸೊ ನಮ್ಮ ಪಾಪು ಮತ್ತು ಅವ್ರ ಪಪ್ಪ ಒಂದೇ ಥರ ಡ್ರೆಸ್ ಹಾಕಿದ್ರು. ಮತ್ತು ಅಲ್ಲಿ ನಮ್ಮ ದೀಕ್ಷಿತದ್ದು ವೀಡಿಯೋ ಹಾಕಿದ್ನಲ್ಲ, ಅವರು ನಮ್ಮ ನೀತುನು ಕೂಡ ಅದೇ ಥರ ಹಾಕ್ಕೊಂಡಿದ್ಲು, ಮ್ಯಾಚಿಂಗು. ಅದಕ್ಕೆ ಇವರೆಲ್ಲ ನಗ್ತಾಯಿದ್ರು, ನೀವೆಲ್ಲ ಮಾತಾಡ್ಕೊಂಡ್ಬಿಟ್ಟು ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಹಾಕ್ಕೊಂಡಿದ್ದೀರಾ, ಯಾವ ಫಂಕ್ಷನಿಗೆ ಹೋದರೂ ಅಪ್ಪ ಮಗಳು ಮ್ಯಾಚಿಂಗ್ ಅಂತ. ಸೊ ಅದೇನು ಮಾಡೋದಕ್ಕಲ್ಲ, ಅದು ಮಿಸ್ಸಾಗಿ ಮ್ಯಾಚಿಂಗ್ ಬಂದುಬಿಡುತ್ತೆ. ನೋಡಿ, ಇಲ್ಲೆಲ್ಲ ಫಂಕ್ಷನಿಗೆಲ್ಲ ಹೋಗ್ತಾಯಿದ್ರು ಫ್ರೆಂಡ್ಸ್. ನಾನು ಜಾಸ್ತಿ ಕ್ಯಾಪ್ಚರ್ ಮಾಡೋದಕ್ಕೆ ಆಗಲಿಲ್ಲ, ಯಾಕಂದರೆ ನಾನು ಅದೇ ಟೈಮಲ್ಲಿ ಅವತ್ತೇ ನಾನು ರಿಟರ್ನ್ ಊರಿಗೆ ಬರಬೇಕಾಗಿತ್ತು. ಹಾಗೆ ಸ್ವಲ್ಪ ಸ್ವಲ್ಪ ಮಾಡಿದ್ದಾರೆ ಮಕ್ಕಳು ಇದನ್ನೆಲ್ಲ ಮಾಡಿರೋದು, ನಾನು ಮಾಡಿಲ್ಲ, ಯಾಕೆಂದರೆ ನಾವು ಬ್ಯುಸಿ ಇದ್ವಿ ರೆಡಿ ಆಗೋದ್ರಲ್ಲಿ. ಮತ್ತು ನಾನು ಊರಿಗೆ ಬರಬೇಕು. ನೋಡಿ, ಇಲ್ಲೆಲ್ಲ ಫೋಟೋ ಅವರು ತೆಗಿತಾಯಿದ್ರು, ಫೋಟೋಗ್ರಾಫರ್ ಬಂದಿದ್ರಲ್ಲ ಅವರೆಲ್ಲ ತೆಗಿತಾಯಿದ್ರು. ಇವರು ನಮ್ಮ ಭಾವ, ನಮ್ಮ ಅಕ್ಕವರು, ನಮ್ಮ ದೊಡ್ಡಮ್ಮರು ಎಲ್ಲರೂ ಬಂದಿದ್ದರು ಫ್ರೆಂಡ್ಸ್. ತುಂಬ ಚೆನ್ನಾಗಾಯಿತು ಫಂಕ್ಷನು. ಬಟ್ ಒಂದು ಏನಪ್ಪ ಅಂತ ಹೇಳಿದರೆ ಬೇಜಾರು, ನಾವು ಫಂಕ್ಷನಿನ ದಿನವೇ ವಾಪಸ್ಸು ಬರಬೇಕಾಯ್ತು, ಅದೇ ಬೇಜಾರಾಯಿತು. ಎಷ್ಟು ತಟ್ಟೆಗಳನ್ನು ಇಟ್ಟಿದ್ರು ಮುಂದೆ ಅಂತ ಹೇಳಿದರೆ ಫ್ರೆಂಡ್ಸ್, ವೆರೈಟಿ ವೆರೈಟಿ ಇತ್ತು. ಫ್ರೂಟ್ಸು, ಸ್ವೀಟ್ಸು, ಫ್ಲವರು ಮತ್ತು ವೀಳ್ಯದೆಲೆ ಅಡಿಕೆದು ಎಲ್ಲ ಪ್ರತಿಯೊಂದು ಇತ್ತು. ಮಡ್ಲಕ್ಕಿ, ನನ್ನ ಅತ್ತಿಗೆ ಮನೆ ಕಡೆಯವರು ಮಡ್ಲಕ್ಕಿ ತಂದಿದ್ರು, ನಮ್ಮ ದೊಡ್ಡಮ್ಮನ ಮನೆಯವರು ಕೂಡ ಮಡ್ಲಕ್ಕಿ ಹಾಕಿದ್ರು. ತುಂಬ ಚೆನ್ನಾಗಿತ್ತು ಫಂಕ್ಷನ್ನು. ಮತ್ತು ಊಟನೂ ಅಷ್ಟೇ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಮಾಡಿದರು. ಭಟ್ರು ಬಂದಿದ್ದರು ಅಂತ ಎಲ್ಲ ಹೇಳಿದ್ನಲ್ಲ, ಬಟ್ ನಾನು ಅಡುಗೆನ ಕ್ಯಾಪ್ಚರಲ್ಲಿ ಊಟ ಬಡಿಸ್ಬೇಕಾದ್ರೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಯಾಕಂತ ಹೇಳಿದರೆ ನಾವೇ ಫಸ್ಟ್ನೇ ಪಂಕ್ತಿಲಿ ಕೂತಿದ್ದು, ನಾನು ರಿಟರ್ನ್ ಊರಿಗೆ ಬರಬೇಕಾಗಿತ್ತು, ಹಾಗಾಗಿ ಮಾಡೋದಕ್ಕೆ ಆಗಿಲ್ಲ ಫ್ರೆಂಡ್ಸ್. ಒಟ್ಟು ತುಂಬ ಜನ, ತುಂಬ ಚೆನ್ನಾಗಿ ಫಂಕ್ಷನ್ ಆಯಿತು. ನನ್ನ ಅಣ್ಣನಿಗಿರೋಳೆ ಒಬ್ಬಳು ಮಗಳು ಧನ್ಯಶ್ರೀ ಅಂತ, ತುಂಬ ಚೆನ್ನಾಗಿ ಫಂಕ್ಷನ್ ಮಾಡಿದ್ರು. ನೋಡಿ, ಮತ್ತೆ ವಿಡಿಯೋ ಮಾಡಿದ್ದಾರೆ ಮಕ್ಕಳು, ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ನೋಡಿ, ನಿಮ್ಮ ಕಡೆಯೂ ಹೀಗೆ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ.
ಇದೆಲ್ಲ ದೊಡ್ಡಮ್ಮ ಅವರು, ಅವರೆಲ್ಲ ದೊಡ್ಡಮ್ಮವರು, ನನ್ನ ಅಮ್ಮರು, ನನ್ನ ತಂಗಿಯವರು ಎಲ್ಲರೂ ಬಂದಿದ್ದರು ಫ್ರೆಂಡ್ಸ್. ನೋಡಿ, ಇಷ್ಟು ಜನ. ಇದಿನ್ನೂ ಸ್ಟಾರ್ಟಿಂಗ್ ಅಷ್ಟೇ, ಸ್ಟಾರ್ಟಿಂಗ್ ಮಾಡಿರೋದು. ಸೊ ನೆಕ್ಸ್ಟು ಇದು ಫ್ರೆಂಡ್ಸ್, ಸ್ಟಾರ್ಟಿಂಗ್ ಅವಳಿಗೆ ಒಂದು ಶಾಸ್ತ್ರ ಮಾಡಿದ್ರು ಫ್ರೆಂಡ್ಸ್, ರೆಡಿ ಮಾಡೋದಕ್ಕೆ ಮುಂಚೆ ಅದು ಇದು. ಸೊ ನಾವು ಅವಳ್ದೇನು ಹೆಚ್ಚಿಗೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಮತ್ತು ಯಾರನ್ನೂ ನಾನು ವೀಡಿಯೋದಲ್ಲಿ ತೋರ್ಸೋಕ್ಕೆ ಹೋಗಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳು ಮತ್ತು ಅಲ್ಲಿ ಬರ್ತಕ್ಕಂಥ ಕೆಲವೊಬ್ಬರು ಮಾತ್ರ ಬಂದಿದ್ದಾರೆ. ಏಕೆ ಅಂದರೆ ಇಂಡಿಪೆಂಡೆಂಟಾಗಿ ಅವರೇ ಬಂದು ವೀಡಿಯೋದಲ್ಲಿ ಬಂದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಯಾರನ್ನೂ ಕೂಡ ಫೋರ್ಸೆಬಲಿ ವೀಡಿಯೋ ಮಾಡ್ತೀನಿ ಅಂತ ಹೋಗಿಲ್ಲ. ಏಕೆಂದರೆ ನಾನು ಈಗ ತಾನೇ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರೋದು. ಹಾಗಾಗಿ ನನ್ನ ಕೈಲಿಂದ ಎಷ್ಟಾಗುತ್ತೋ ಅಷ್ಟು, ಏನು ಮಾಡಬೇಕು ಏನು ಬಿಡಬೇಕು ಅಂತ ಗೊತ್ತಿಲ್ಲ. ಬಟ್ ನನಗೆ ಎಷ್ಟಾಗುತ್ತೋ ಫಂಕ್ಷನಲ್ಲಿ ಅಷ್ಟನ್ನು ನಾವು ವಿಡಿಯೋ ಮಾಡಿಕೊಟ್ಟಿದ್ದಾರೆ ಮಕ್ಕಳು. ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆದರೆ ನನ್ನ ಹಾಕಿರಕ್ಕಂತಹ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for the watching. Next ಇನ್ನೊಂದು ವಿಡಿಯೋ ಇದೆ, ಹಾಕ್ತೀನಿ.